Kichha Sudeep ಅವರೇ, ನಿಮಗೆ ಈ ವಿಡಿಯೋ ನಿಮ್ಮ ಬಗ್ಗೆ ಹೊಗಳಿದ್ರೆ ಕರ್ಕೊಂಬಂದು ಸನ್ಮಾನ ಮಾಡ್ತೀರಾ. ಅದೇ ನಿಮ್ಮನ್ನ ಪ್ರಶ್ನೆ ಮಾಡಿದ್ರೆ ನೀವು ಕಟ್ಟಿರುವಂತ ಅಭಿಮಾನಿಗಳ ತಂಡದಿಂದ ಇವಳು ವಿಲೇಜ್ ಡೋರ್, ಇವಳು ಸೂಳೆ, ಇವಳು ಡಗಾರು, ಇವಳು ಆರ್ ಜನ ಗಂಡಂದ್ರು, ಕೆಟ್ಟ ಕೆಟ್ಟದಾಗೆ ಪೇಜಸ್ ಅಲ್ಲಿ ಹಾಕಿ ಟ್ರೋಲ್ ಮಾಡ ವ್ಯೂಸ್ ಗಿಟ್ಟಿಸ್ಕೊಳ್ತಾ ಇದಿರಲ್ಲ. ಸಿಕ್ಕಿದಾದ್ರೂ ಏನು, ಸಿಕ್ಕಿದಾದ್ರೂ ಏನು, ನನ್ನ ಕುಗ್ಗಿಸುವಂತ ಕೆಲ್ಸನ? ಡೆಫಿನೆಟ್ಲಿ ನೋ, ಆಗೋದಲ್ಲ. ಯಾಕಂದ್ರೆ ಫಸ್ಟ್ ತರ ಜನರೇಷನ್ ಅಲ್ಲ ಇದು. ಮಾಡಿದ್ದು ನೋ ಮಾರಾಯ. ಇವತ್ತು ಒಬ್ಬರನ್ನ ಈ ಆಡಿಸ್ತೀರಾ ಅಂದ್ರೆ ನಿಮ್ಗೂ ಹಿಂದೆಗಡೆ ಕಾದಿರುತ್ತೆ. ನಿಮ್ ಮನೇಲೂ ಹೆಣ್ಣು ಮಕ್ಳಿದ್ದಾರೆ, ಹಾಕದವನ ಮನೇಲೂ ಹೆಣ್ಣು ಮಕ್ಳಿದ್ದಾರೆ, ಹಾಕ್ಸ್ತಾ ಇರೋರ್ ಮನೇಲೂ ಹೆಣ್ಣು ಮಕ್ಳಿದ್ದಾರೆ. ಎಂತೆಂತವ್ರು ನನ್ನ ಬಗ್ಗೆ ತೇಜೋವಧೆ ಮಾಡ್ದವ್ರೆಲ್ಲ ಮೂಲೆ ಗುಂಪು ಸೇರಿದ್ದಾರೆ. ಇನ್ ನೀವೆಲ್ಲ ಯಾವ ಲೆಕ್ಕ? ಈ ತಪ್ಪನ್ನ ತಪ್ಪು ಅಂತ ಪ್ರಶ್ನೆ ಮಾಡೋದು ಹಕ್ಕು ಪ್ರತಿಯೊಬ್ಬ ಪ್ರಜೆಗೂ ಇದೆ. ಅದು ಸೆಲೆಬ್ರಿಟಿ ಆಗಿರ್ಲಿ, ರಾಜಕಾರಣಿ ಆಗಿರ್ಲಿ. ಯಾಕಂದ್ರೆ ಸೆಲೆಬ್ರಿಟಿ ಆಗ್ಲಿ ರಾಜಕಾರಣಿ ಆಗ್ಲಿ ಇಬ್ರು ಸಹ ಒಂದು ಹಂತಕ್ಕೆ ಹೋಗಿ ಕೋಟ್ಯಾಂತರ ರೂಪಾಯಿ ನೋಡಿ ಬೆಳೆದಿರ್ತಾರೆ, ಲೈಫ್ ಸೆಟಲ್ ಮಾಡ್ಕೊಂಡಿರ್ತಾರೆ. ಅಂದ್ರೆ ಅದು ಸಾಮಾನ್ಯ ಜನರಿಂದ. ಆ ಸಾಮಾನ್ಯ ಜನರು ನೀವು ಮಾಡಿದಂತ ತಪ್ಪನ್ನ ಪ್ರಶ್ನೆ ಮಾಡುವಂತ ಸಮಯದಲ್ಲಿ ನೀವು ಕಟ್ಟಿರುವಂತ ಅಭಿಮಾನಿಗಳ ಬಳಗದಿಂದ ನಮ್ಮನ್ನ ತೇಜೋವಧೆ ಮಾಡಿ, ವೈಯಕ್ತಿಕವಾಗಿ ನಿಂದನೆ ಮಾಡಿ, ವಿಲೇಜ್ ಆರು ಜನ ಗಂಡಂದ್ರು ಅಂತೇಳಿ ಅನೇಕ ವೈಯಕ್ತಿಕ ವಿಚಾರಗಳನ್ನ ಹಾಕಿ ಟ್ರೋಲ್ ಮಾಡ್ತಾ ಇದ್ರೆ ನಾವೇನ್ ಕುಗ್ಗುತ್ತೀರಿ ಅನ್ಕೊಂಡಿದ್ದೆ. ಸಮಾಜದಲ್ಲಿ ಹೋರಾಟಕ್ಕೆ ಅಂತ ಹೆಜ್ಜೆ ಇಟ್ಮೇಲೆ ಪಾಸಿಟಿವ್ ಗಿಂತ ನೆಗೆಟಿವ್ ಅಕ್ಸೆಪ್ಟ್ ಮಾಡೋಳು ಸಂಧ್ಯಾ. ಎಷ್ಟೋ ನಿಂದನೆ ಅವಮಾನಗಳು ನೋಡಿದೀನಿ. ಕಿಚ್ಚ ಸುದೀಪ್ ಅಭಿಮಾನಿಗಳು ಮಾಡಿರುವಂತ ನಿಂದನೆಗೆ ನಾನು ತಲೆ ಕೆಡಿಸ್ಕೊಳ್ತೀನ? ಕಿಚ್ಚ ಸುದೀಪ್ ಅವರೇ, ನಿಮ್ಮನ್ನ ಪ್ರಶ್ನೆ ಮಾಡಿದಕ್ಕೆ ನೀವು ಮಾಡಿದ್ದಂಥದ್ದು, ನೀವು ಸಾಕಿರುವಂತ ಗೂಂಡಗಳ ಕೈಯಲ್ಲಿ ಒಂದು ಹೆಣ್ಣಿಗೆ ಯಾಕೆ ಗೌರವ ಕೊಟ್ಟಿಲ್ಲ ಅಂದ್ರೆ ಮತ್ತೊಂದು ಹೆಣ್ಣಿಗೆ ತೇಜವಧೆ ಮಾಡ್ರೋ ಹಾಕ್ರೋ ಕಮೆಂಟು ಅಂತ ಹೇಳಿ ಬಿಟ್ಟಿದ್ದೀರಾ ಅಲ್ವಾ? ಇದಕ್ಕೆಲ್ಲ ನಾನು ಎದುರ್ಕೊಳ್ಳೋಳಲ್ಲ. ಯಾಕಂದ್ರೆ ಕರ್ಮ ಅನ್ನೋದು ಹಿಂದೆನೆ ಕಾಯ್ತಾ ಇರುತ್ತೆ. ನಿಮ್ಮ ಮನೇಲೂ ಹೆಣ್ಣು ಮಕ್ಳಿದಾರೆ, ಹಾಕದವನ್ ಮನೇಲೂ ಹೆಣ್ಣು ಮಕ್ಳು. ಮಾಡಿದ್ದಂತ ತಪ್ಪನ್ನ, ಹೌದು ನಾನು ಮಾತಾಡಿದಂತ ರೀತಿ ತಪ್ಪಲ್ವಾ, ಹೇಳುವಂತ ರೀತಿದಲ್ಲಿ ಹೇಳ್ಬೇಕಾಗಿತ್ತು ಅನ್ನೋಂತ ಸನ್ಸ್ ಇರ್ಬೇಕಾಗಿತ್ತು. ಯಾರು ಹಿಂದೆಗಡೆ 10-15 ಜನ ಗುಂಪು ಕಟ್ಕೊಂಡು ಹುಲಿ ಸಿಂಹನ ನಾಯಿ ಬೆಕ್ಕನ್ ಇಟ್ಕೊಂಡು ಓಡಾಡುವಂತ ಹೆಣ್ಣು ಮಗ್ಳಲ್ಲ, ಸಿಂಗಲ್ ಆಗಿ ಹೋಗುವಂತ ಹೆಣ್ಣು ಮಗಳು. ಈ ಅಭಿಮಾನಿಗಳ ಬಳಗ ಏನ್ ಸಾಕಿದ್ದೀರಲ್ವಾ ನೀವು, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಿದ್ದಂತ ಸಮಯದಲ್ಲಿ, ದೌರ್ಜನ್ಯ ಆಗಿದ್ದಂತ ಸಮಯದಲ್ಲಿ ನಿಮ್ಮ ಅಭಿಮಾನಿಗಳ ಸಂಘನ ಉಪಯೋಗ ಮಾಡ್ಕೊಂಡ್ರೆ ಎಷ್ಟೋ ಉಪಯೋಗ ಆಗ್ತಾ ಇತ್ತಲ್ವಾ? ಬಟ್ ನೀವು ಉಪಯೋಗ ಮಾಡೋದು ಯಾವಾಗ? ನಿಮ್ಮನ್ನ ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ಅಭಿಮಾನಿಗಳ ಸಂಘನ ಉಪಯೋಗ ಮಾಡಿಸುವಂತ ಕೆಲಸ ಮಾಡ್ತೀರಾ. ಕಿಚ್ಚ ಸುದೀಪ್ ಅವರೇ, ನೀವು ಮಾತಾಡಿದಂತ ರೀತಿ ತಪ್ಪಾಗಿದ್ದಕ್ಕೆ ನಾನು ಪ್ರಶ್ನೆ ಮಾಡುವಂತ ಕೆಲಸ ಮಾಡಿದ್ದೀನಿ. ಆದ್ರೆ ನೀವು ಮತ್ತಷ್ಟು ತಪ್ಪು ನಿಮ್ಮ ಅಭಿಮಾನಿಗಳ ಸಂಘವನ್ನ ಬಿಟ್ಟು ನನ್ನ ತೇಜೋವಧೆ ಮಾಡಿದ್ರೆ ಅಲ್ಲೇ ಗೊತ್ತಾಗುತ್ತೆ ಕಿಚ್ಚ ಸುದೀಪ್ ಎಷ್ಟು ಮಹಿಳಾ ವಿರೋಧಿ. ಹೆಣ್ಣು ಮಕ್ಕಳನ್ನ ಸೊಂಟದ ಕೆಳಗೆ ಪದಗಳನ್ನ ಬಳಸಿ ತೇಜೋವಧೆ ಮಾಡಕ್ಕಂತಾನೆ ಅಭಿಮಾನಿಗಳ ಸಂಘನ ಕಟ್ಟಿದ್ದಾರ. ಒಬ್ಬ ಸೆಲೆಬ್ರಿಟಿ ಆಗಿದ್ದು, ಒಬ್ಬ ಹಿರಿಯ ನಟ ಆಗಿದ್ದು, ಒಬ್ಬ ವೆರಿ ಮೆಚ್ಯೂರ್ಡ್ ವೆಲ್ ಟ್ಯಾಲೆಂಟೆಡ್ ನಟ ಆಗಿ ನಿಮ್ಮ ಅಭಿಮಾನಿಗಳಿಗೆ ಅವ್ರು ಕೇಳಿದಂತ ಪ್ರಶ್ನೆ ತಪ್ಪಿಲ್ಲ, ನಾನು ಮಾತಾಡಿರುವಂತ ರೀತಿ ತಪ್ಪಿದೆ, ಈ ತರ ಹೆಣ್ಣು ಮಕ್ಕಳನ್ನ ಟ್ರೋಲ್ ಮಾಡಬೇಡಿ ಅಂತ ಹೇಳಿ ಮಾತಾಡ್ಬೇಕಾಗಿತ್ತು ಹೊರತು ಕೂತ್ಕೊಂಡು ಮೊಬೈಲ್ ನೋಡ್ಕೊಂಡು ನನಗೆ ಏನೋ ಗೊತ್ತಿಲ್ಲ ಸ್ವಾಮಿ ಅಂತ ಇರ್ತಾ ಇರ್ಲಿಲ್ಲ. ಕಿಚ್ಚ ಸುದೀಪ್ ಅವರೇ, ಅಭಿಮಾನಿ ಬಳಗ ನನ್ನ ಫೋಟೋಗಳನ್ನ ಹಾಕಿ ಎಡಿಟ್ ಮಾಡಿ ಕೆಟ್ಟ ಕೆಟ್ಟದಾಗ ಹಾಕ್ತಾ ಇದಾರೆ. 24 ಗಂಟೆಯಲ್ಲಿ ಅದೇ ಕಿಚ್ಚ ಸುದೀಪ್ ಅಭಿಮಾನಿಗಳು ಬಳಸಿರುವಂತ ಯಾರು 6-7 ಜನ ಗಂಡಂದ್ರು, ಎಲ್ಲಿ ಡಗಾರ್ ಕೆಲ್ಸ, ಎಲ್ಲಿ ಸೂಳೆ ಕೆಲ್ಸ, ಎಲ್ಲಿ ವಿಲೇಜ್ ಡೋರ್ ಕೆಲ್ಸ, ಎಲ್ಲವನು kichha creations ಅನ್ನೋಂತ ಪೇಜ್ಗಳಲ್ಲಿ ಏನೆಲ್ಲಾ ಕಿಚ್ಚ ಕಿಚ್ಚ ಅನ್ನೋ ಗ್ರೂಪ್ಸ್ ಅಲ್ಲಿ ಹಾಕ್ತಾ ಇದೀರಾ, ಉತ್ತರ ಕೊಡ್ಲೇಬೇಕು. 24 ಗಂಟೆಯಲ್ಲಿ ಉತ್ತರ ಕೊಡ್ಲೇಬೇಕು. ಏನ್ ದಾಖಲೆ ಇದೆ ನನ್ನ ಬಗ್ಗೆ ವೈಯಕ್ತಿಕ ವಿಚಾರದಲ್ಲಿ ಹಾಕ್ರಿ ಪಬ್ಲಿಕ್ ಅಲ್ಲಿ, ನೋ ಪ್ರಾಬ್ಲಮ್. ಹಾಕಿಲ್ಲ ಅಂದ್ರೆ ನೀವ್ ಆ ಕೆಲಸ ಮಾಡಿರೋಂಥವ್ರು, ಹೆಣ್ಣು ವಿರೋಧಿಗಳು ನೀವೆಲ್ಲಾರು. ಹೆಣ್ಣು ಮಕ್ಕಳಿಗೆ ತೇಜೋದೆ ಮಾಡಕ್ಕಂತಾನೆ ಅಭಿಮಾನಿಗಳ ಸಂಘನ ಕಟ್ಕೊಂಡು ಹೆಣ್ಣನ್ನ ತೇಜೋದೆ ಮಾಡುವಂತ ನಿಜವಾದ ಅತ್ಯಾಚಾರಿಗಳು ನಿಮ್ಮ ಅಭಿಮಾನಿಗಳು, ನಿಜವಾದ ಅತ್ಯಾಚಾರಿಗಳು. ಯಾಕಂದ್ರೆ ಒಬ್ಬ ನಟನಾಗಿ ಇನ್ನೊಂದು ಹೆಣ್ಣಿಗೆ ನಿಂದಿಸುವಾಗ ನೋಡ್ಕೊಂಡ್ ಕೂತಿದ್ದೀರಾ ಅಂತ ಅಂದ್ರೆ, ಅಭಿಮಾನಿಗಳನ್ನ ಎತ್ತು ಬಿಟ್ಟಿದ್ದೀರಾ ಅಂದ್ರೆ ಅದನ್ನ ನಾವು ಕೇಳಿಸ್ಕೊಂಡು ನೋಡ್ಕೊಂಡು ಕುತ್ಕೊಳ್ಳುವಂತ ಹೆಣ್ಣು ಮಗಳಲ್ಲ, ಪ್ರಶ್ನಿಸುವ ಹೆಣ್ಣು ಮಗಳು, ಪ್ರಶ್ನಿಸುವ ಹೆಣ್ಣು ಮಗಳು. ಪ್ರಶ್ನೆ ಮಾಡಿದೀನಿ, ನೀವು ಮಾತಾಡಿದಂತ ರೀತಿ ತಪ್ಪು, ಅದನ್ನ ಪ್ರಶ್ನೆ ಮಾಡಿದೀನಿ. ಅತಿ ಶೀಘ್ರದಲ್ಲೇ ಕಿಚ್ಚ ಸುದೀಪ್ ಅವ್ರಿಗೆ ಅರ್ಥ ಆಗುತ್ತೆ ಒಂದು ಹೆಣ್ಣಿನ ಶಾಪ ಯಾವ ತರ ಅರ್ಥ ಇಟ್ರೆ ಏನಾಗುತ್ತೆ. ಅಂಡ್ ಕಿಚ್ಚನ ಅಭಿಮಾನಿಗಳು ಮಾಡ್ತಾ ಇರುವಂತ ಎಲ್ಲಾ ಪೋಸ್ಟ್ಗೂ ಅತಿ ಶೀಘ್ರದಲ್ಲೇ ಉತ್ತರ ಸಿಕ್ಕೇ ಸಿಗುತ್ತೆ.